ರಾಮಯ್ಯನು ಒಂದು ಸಣ್ಣ ಹಳ್ಳಿಯ ರೈತ. ಪ್ರತಿದಿನವೂ ಬೆಳಗ್ಗೆ 5 ಗಂಟೆಗೆ ಎದ್ದು ಹೊಲಕ್ಕೆ ಹೋಗಿ ತಾನು ಬೆಳೆಯುವ ಜೋಳ, ರಾಗಿ ಹಾಗೂ ತರಕಾರಿಗಳಿಗೆ ನೀರು ಹಾಕುತ್ತಿದ್ದ. ಅವನು ಶ್ರಮದ ಜೀವ. ಆದರೆ ವರ್ಷಗಳಿಂದ ಮಳೆಯಿಲ್ಲದ ಕಾರಣ ಬೆಳೆ ಹಾಳಾಗುತ್ತಿತ್ತು. ಸಾಲದ ಬಿಕ್ಕಟ್ಟಿನಲ್ಲಿ ಹದಗೆಡಿದಿದ್ದ ರಾಮಯ್ಯ ಕುಗ್ಗಿದ ಮನಸ್ಸಿನಿಂದ ಬಾಳುತ್ತಿದ್ದ. ಒಂದು ದಿನ ಹಳ್ಳಿ ಶಾಲೆಗೆ ಹಳೇ ವಿದ್ಯಾರ್ಥಿಗಳ ಭೇಟಿ ನಡೆಯಿತು. ಅವರಲ್ಲಿ ಒಬ್ಬ ರಾಘವ ಬೆಂಗಳೂರಿನಲ್ಲಿ ಇಂಜಿನಿಯರ್ ಆಗಿದ್ದ. ಆತನು ರಾಮಯ್ಯನ ಹಳೇ ಶಿಷ್ಯ. ರಾಮಯ್ಯನ ಪರಿಸ್ಥಿತಿ ನೋಡಿ ಕಣ್ಣಿಗೆ ನೀರ್ ಬಂದಿದೆ. "ಗುರುವರೇ, ನಾನು ನಿಮಗೆ ಸಹಾಯ ಮಾಡ್ತೀನಿ" ಎಂದ. ರಾಘವ ಹೊಸ ತಂತ್ರಜ್ಞಾನ ಬಳಸಿ ಹಳ್ಳಿಗೆ ಸೌರಶಕ್ತಿಯಿಂದ ನೀರು ಪಂಪು, ಡ್ರಿಪ್ ಇರಿಗೇಷನ್ ಸಿಸ್ಟಮ್ ತೆಗೆದುಕೊಂಡು ಬಂತು. ವರ್ಷವಿಡೀ ನೀರು ದೊರಕಿದ ಕಾರಣ ರಾಮಯ್ಯನ ಬೆಳೆ ಚೆನ್ನಾಗಿ ಬೆಳೆದವು. ರೈತನ ಮುಖದಲ್ಲಿ ಮತ್ತೆ ನಗು ಮಿಂಚಿತು. ಕೊನೆಗೆ ರಾಮಯ್ಯ, "ಶ್ರಮ ಮತ್ತು ಸಂಸ್ಕೃತಿ ನಮ್ಮ ಶಕ್ತಿಯೇ. ಆದರೆ ಹೊಸ ತಂತ್ರಜ್ಞಾನ ನಮ್ಮ ಕನಸುಗಳತ್ತ ದಾರಿ ತೋರಬಲ್ಲದು."